ಜ್ಞೇಯದ ದ್ವೀಪಕಜ್ಞೇಯಾಬ್ಧಿಯಾವರಣ ಕಾಯಕದ ಗಿರಿಗೆ ಮಾನಸದಭ್ರಪಟಲ ಮೇಯವನು ಬಗೆದೇನ ಮೇಯ ಸುತ್ತಲುಮಿರಲು ಮಾಯೆಯೀ ಮಿಶ್ರಣವು ಮಂಕುತಿಮ್ಮ. ಜ್ಞಾನದ ದ್ವೀಪವು ಅಜ್ಞಾನದ ಸಾಗರದಿಂದ ಆವೃತವಾಗಿದೆ. ನಮ್ಮ ಕರ್ಮಗಳ ಪರ್ವತವು ನಮ್ಮ ಮನಸ್ಸಿನ ಆಕಾಶದಿಂದ ಆವೃತವಾಗಿದೆ. ಎಲ್ಲೆಲ್ಲೂ ಅಪರಿಮಿತವಾದದ್ದು ಇರುವಾಗ ನಾನು ಪರಿಮಿತವಾದದ್ದನ್ನು ಹೇಗೆ ಗ್ರಹಿಸಲಿ? ಈ ಜಗತ್ತು ಮಾಯೆಯ ಮಿಶ್ರಣವೇ? ಮಂಕುತಿಮ್ಮನ ಈ ಕಗ್ಗವು ಜ್ಞಾನ, ಅಜ್ಞಾನ, ಕರ್ಮ, ಮನಸ್ಸು ಮತ್ತು ಮಾಯೆಯ ಸ್ವರೂಪದ ಬಗ್ಗೆ ಆಳವಾದ ತಾತ್ವಿಕ ಪ್ರಶ್ನೆಗಳನ್ನು ಎತ್ತುತ್ತದೆ. ಈ ಕಗ್ಗದ ಪ್ರತಿಯೊಂದು ಸಾಲು ಕೂಡ ಚಿಂತನೆಗೆ ಹಚ್ಚುವಂಥದ್ದು ಮತ್ತು ಜೀವನದ ವಾಸ್ತವತೆಯನ್ನು ಅರಿಯಲು ಸಹಾಯ ಮಾಡುವಂಥದ್ದು. ಜ್ಞಾನವನ್ನು ಒಂದು ದ್ವೀಪಕ್ಕೆ ಹೋಲಿಸಲಾಗಿದೆ. ದ್ವೀಪವು ಒಂದು ಸೀಮಿತವಾದ ಪ್ರದೇಶ. ಅದರ ಸುತ್ತಲೂ ಅಪಾರವಾದ ಅಜ್ಞಾನದ ಸಾಗರವಿದೆ. ನಾವು ಗಳಿಸುವ ಜ್ಞಾನವು ಎಷ್ಟೇ ದೊಡ್ಡದಾಗಿದ್ದರೂ ತಿಳಿಯಬೇಕಾದ ವಿಷಯಗಳು ಅನಂತವಾಗಿವೆ. ನಮ್ಮ ತಿಳುವಳಿಕೆಯು ಒಂದು ಸಣ್ಣ ದ್ವೀಪದಂತೆ ಸೀಮಿತವಾಗಿದ್ದರೆ, ತಿಳಿಯದಿರುವುದು ವಿಶಾಲವಾದ ಸಾಗರದಂತೆ ಅಪಾರವಾಗಿದೆ. ನಾವು ನಮ್ಮ ಅಹಂಕಾರವನ್ನು ತ್ಯಜಿಸಿ ಜ್ಞಾನದ ಮಿತಿಯನ್ನು ಅರಿತುಕೊಳ್ಳಬೇಕು. ನಾವು ತಿಳಿದಿರುವ ವಿಷಯಗಳ ಬಗ್ಗೆ ಹೆಮ್ಮೆ ಪಡುವ ಬದಲು ನಾವು ಇನ್ನೂ ಕಲಿಯಬೇಕಾಗಿರುವುದು ಬಹಳಷ್ಟಿದೆ ಎಂದು ನೆನಪಿಟ್ಟುಕೊಳ್ಳಬೇಕು. ಜ್ಞಾನದ ಅಹಂಕಾರವು ನಮ್ಮನ್ನು ಮತ್ತಷ್ಟು ಕಲಿಯದಂತೆ ತಡೆಯಬಹುದು. ಅಜ್ಞಾನದ ಸಾಗರದ ನಡುವೆ ಜ್ಞಾನವು ಒಂದು ಬೆಳಕಿನಂತೆ, ಒಂದು ಆಶ್ರಯದಂತೆ. ಕಷ್ಟಕರವಾದ ಸಂದರ್ಭಗಳಲ್ಲಿ ಜ್ಞಾನವು ನಮಗೆ ದಾರಿ ತೋರಿಸುತ್ತದೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ನಮ್ಮ ಕಾಯಕವನ್ನು ಒಂದು ಪರ್ವತಕ್ಕೆ ಹೋಲಿಸಲಾಗಿದೆ. ಪರ್ವತವು ಎತ್ತರವಾದದ್ದು ಮತ್ತು ಸ್ಥಿರವಾದದ್ದು. ಆಕಾಶವು ವಿಶಾಲವಾದದ್ದು ಮತ್ತು ಬದಲಾಗುತ್ತಿರುತ್ತದೆ. ನಾವು ಮಾಡುವ ಕೆಲಸಗಳು ಭೌತಿಕ ಜಗತ್ತಿನಲ್ಲಿ ಸ್ಥಿರವಾದ ಪರಿಣಾಮಗಳನ್ನು ಉಂಟು ಮಾಡಬಹುದು. ಆದರೆ ನಮ್ಮ ಮನಸ್ಸು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಆಸೆಗಳು ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುತ್ತವೆ. ನಮ್ಮ ಕರ್ಮಗಳು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಸಾಗುತ್ತಿದ್ದರೆ, ನಮ್ಮ ಮನಸ್ಸು ಅನೇಕ ದಿಕ್ಕುಗಳಲ್ಲಿ ಚಲಿಸುತ್ತಿರಬಹುದು. ನಾವು ಮಾಡುವ ಕೆಲಸಗಳ ಮೇಲೆ ನಮ್ಮ ಮನಸ್ಸಿನ ಪ್ರಭಾವವನ್ನು ಅರಿಯುವುದು ಮುಖ್ಯ. ಸ್ಥಿರವಾದ ಮತ್ತು ಸಕಾರಾತ್ಮಕ ಮನಸ್ಸಿನಿಂದ ಮಾಡಿದ ಕೆಲಸಗಳು ಉತ್ತಮ ಫಲಿತಾಂಶವನ್ನು ನೀಡುತ್ತವೆ. ಆದರೆ ಚಂಚಲ ಮತ್ತು ನಕಾರಾತ್ಮಕ ಮನಸ್ಸಿನಿಂದ ಮಾಡಿದ ಕೆಲಸಗಳು ತೊಂದರೆಗಳನ್ನು ಉಂಟು ಮಾಡಬಹುದು. ನಮ್ಮ ಮನಸ್ಸನ್ನು ನಿಯಂತ್ರಿಸಿ ಕರ್ಮದ ಮೇಲೆ ಗಮನ ಕೇಂದ್ರೀಕರಿಸುವುದು ಮುಖ್ಯ. ನಮ್ಮ ಸುತ್ತಲೂ ಅಪರಿಮಿತವಾದ ಜಗತ್ತು ಇರುವಾಗ ನಾವು ಪರಿಮಿತವಾದದ್ದನ್ನು ಹೇಗೆ ಗ್ರಹಿಸಲು ಸಾಧ್ಯ? ನಮ್ಮ ಇಂದ್ರಿಯಗಳು ಮತ್ತು ಮನಸ್ಸು ಸೀಮಿತವಾದವು. ಅವು ಅಪರಿಮಿತವಾದ ವಾಸ್ತವತೆಯನ್ನು ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಿಲ್ಲ.
ನಾವು ನೋಡುವ, ಕೇಳುವ ಮತ್ತು ಅನುಭವಿಸುವ ಎಲ್ಲವೂ ಒಂದು ಸಣ್ಣ ಭಾಗ ಮಾತ್ರ. ಇಡೀ ಸತ್ಯವು ನಮ್ಮ ಗ್ರಹಿಕೆಗೆ ಮೀರಿದ್ದು. ಇದು ನಮ್ಮ ಜ್ಞಾನದ ಮಿತಿಯನ್ನು ಮತ್ತು ಜಗತ್ತಿನ ಅಗಾಧತೆಯನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ನಾವು ತಿಳಿದಿರುವ ವಿಷಯಗಳ ಬಗ್ಗೆ ಅತಿಯಾದ ವಿಶ್ವಾಸವನ್ನು ಹೊಂದುವುದು ಸರಿಯಲ್ಲ. ನಮ್ಮ ಗ್ರಹಿಕೆ ಅಪೂರ್ಣವಾಗಿರಬಹುದು. ನಾವು ಯಾವಾಗಲೂ ಹೊಸದನ್ನು ಕಲಿಯಲು ಮತ್ತು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸಲು ಸಿದ್ಧರಿರಬೇಕು. ಈ ಜಗತ್ತು ಮಾಯೆಯ ಮಿಶ್ರಣವೇ? ಮಾಯೆ ಎಂದರೆ ಭ್ರಮೆ ಅಥವಾ ವಾಸ್ತವವಲ್ಲದ್ದು. ಮಾಯೆಯು ಜಗತ್ತಿನ ವಾಸ್ತವ ಸ್ವರೂಪವನ್ನು ಮರೆಮಾಡುವ ಒಂದು ಶಕ್ತಿಯಾಗಿದೆ. ನಾವು ಕಾಣುವ ಮತ್ತು ಅನುಭವಿಸುವ ಜಗತ್ತು ನಿಜವೇ ಅಥವಾ ಅದು ಕೇವಲ ಒಂದು ಭ್ರಮೆಯೇ? ಈ ಪ್ರಶ್ನೆಗೆ ಉತ್ತರಿಸುವುದು ಸುಲಭವಲ್ಲ. ಇದು ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕತೆಯ ಆಳವಾದ ವಿಷಯವಾಗಿದೆ. ಒಟ್ಟಾರೆಯಾಗಿ ಮಂಕುತಿಮ್ಮನ ಈ ಕಗ್ಗವು ಜ್ಞಾನದ ಮಿತಿ, ಮನಸ್ಸಿನ ಚಂಚಲತೆ, ಗ್ರಹಿಕೆಯ ಅಪೂರ್ಣತೆ ಮತ್ತು ಜಗತ್ತಿನ ವಾಸ್ತವ ಸ್ವರೂಪದ ಬಗ್ಗೆ ಆಳವಾದ ಚಿಂತನೆಗಳನ್ನು ನೀಡುತ್ತದೆ. ಇದು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡಲು, ನಮ್ಮ ಜ್ಞಾನದ ಮಿತಿಯನ್ನು ಅರಿಯಲು ಮತ್ತು ಜೀವನದ ಬಗ್ಗೆ ಹೆಚ್ಚು ವಿವೇಚನೆಯಿಂದ ನೋಡಲು ಪ್ರೇರೇಪಿಸುತ್ತದೆ.